वदनं मधुरं, नयनं मधुरं, हसितं मधुरं, हृदयं मधुरं, गमनं मधुरं, मधुरं मधुरं, नयनं मधुरं, हसितं मधुरं, हृदयं मधुरं, गमनं मधुरं, मधुरं मधुरं, नयनं मधुरं।
आद्याय सर्ववेदानां ऋग्वेदाय नमो जाते। जय हे कर्नाटक माते, जय ಸುಂದರ ನದಿವನಗಳ ನಾಡೆ, ಜಯ ದೀಪೋ ಭವತು ಮೇ ಪಾಪಂ ಸಂಧ್ಯಾದೀಪನು ಕಲ್ಯಾಣ ಆರೋಗ್ಯಂ ಧನ ಸಂಪದಃ ಶುಭಂ ಧನ ಸಂಪದ.
ವೈದ್ಯಕೀಯ ಮಹಾವಿದ್ಯಾಲಯದ ಬಾಲಕರ ಹಾಸ್ಟೆಲ್ ಕಟ್ಟಡ, ಒಂದು ಪಂಚಕರ್ಮ ಆ ಒಂದು ಚಿಕಿತ್ಸೆಯನ್ನು ಪಡ್ಕೊಳ್ತಕ್ಕಂಥದ್ದಕ್ಕೆ ಒಂದು ಹೊಸ ವ್ಯವಸ್ಥೆಯನ್ನು ಅದೇ ನಿರ್ಮಾಣ ಆಗಿದೆ. ಸಾಕಷ್ಟು ಡಿಮಾಂಡ್ ಇದೆ. ಅಭ್ಯಾಸ ಮಾಡಿ ಒಳ್ಳೆಯ ಉದ್ಯೋಗಕ್ಕೆ ಹೋಗ್ತಕ್ಕಂಥದ್ದಕ್ಕೂ ಕೂಡ ಅವಕಾಶಗಳಿದೆ. ನಮ್ಮ ಕರ್ನಾಟಕದಲ್ಲಿ ಅನೇಕ ಈ ಥರದ ಒಂದು ಸಂಸ್ಥೆಗಳು ಸರ್ಕಾರ ಮಟ್ಟದಲ್ಲೂ ಇದೆ ಮತ್ತು ಖಾಸಗಿ ಮಟ್ಟದಲ್ಲಿದೆ. ನಮ್ಮ ಸರ್ಕಾರದಲ್ಲಿರುವಂಥದ್ದು 4 ಆಯುರ್ವೇದ ಕಾಲೇಜುಗಳು, 4 ಆಯುರ್ವೇದ ಕಾಲೇಜ್ ಇದೆ, ಬೆಂಗಳೂರಿನಲ್ಲೂ ಇದೆ ಮತ್ತು ಇನ್ನು ಇತರ ಮೂರು ಜಾಗದಲ್ಲಿ ಈ ಆಯುರ್ವೇದ ಕಾಲೇಜುಗಳಿದೆ. ಮತ್ತು ಖಾಸಗಿನೂ ಕೂಡ ಸುಮಾರು ಬೇಕಾದಷ್ಟು ಸಂಸ್ಥೆಗಳು ಓಪನ್ ಮಾಡಿದೆ. ಇವತ್ತಿನ ಕಾಲದಲ್ಲಿ ನಾವು ನೋಡ್ತಾ ಇದ್ದೀವಿ, ಪ್ರತಿಯೊಂದು ಒಂದು ಆರೋಗ್ಯ ವ್ಯವಸ್ಥೆಯಲ್ಲಿ ಏನು ಮಾಡರ್ನ್ ಮೆಡಿಸಿನ್ ಅಂತ ಹೇಳ್ತೀವಿ, ಅದಕ್ಕೆ ಖಂಡಿತ ಅದರ ಅವಶ್ಯಕತೆ ಇದ್ದೇ ಇದೆ. ಅದು ಯಾರು ಕೂಡ ಅಲುಗಾಡೋಕ್ಕೆ ಆಗೋದಿಲ್ಲ. ಯಾಕೆಂತ ಹೇಳಿದ್ರೆ ಅನೇಕ ರೋಗಗಳಿಗೆ ಆ ಸ್ಥಿಮಿತವನ್ನು ಕಾಪಾಡ್ಕೊಂಡು ಹೋಗ್ತಕ್ಕಂಥದ್ದು ಮತ್ತು ಅವನಲ್ಲಿ ಮಾನಸಿಕ ಮತ್ತು ದೈಹಿಕ ಎರಡರಲ್ಲೂ ಕೂಡ ಅವರಿಗೆ ಶಕ್ತಿ ತುಂಬುವಂಥದ್ದು. ನಮ್ಮ ಸ್ವಂತ ಏನು ಶಕ್ತಿ ಇದೆ, ದೇಹದ ಶಕ್ತಿ ಇದೆ, ನಮ್ಮ ರೆಸಿಸ್ಟೆನ್ಸ್ ಏನಿದೆ ಅದು ವೃದ್ಧಿ ಮಾಡುವಂಥದ್ದು ಮತ್ತು ನಮ್ಮಲ್ಲಿ ಈ ರೋಗಗಳನ್ನು ರೋಗ ಬರದೇ ಇರ್ತಕ್ಕಂಥ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು. ಅದರಲ್ಲಿ ಇವತ್ತು ಯಾಕೆ ಹೆಚ್ಚು ಡಿಮಾಂಡ್ ಆಗ್ತದೆ ಅಂತ ಹೇಳಿದ್ರೆ, ಈ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಅತಿ ಹೆಚ್ಚು ಆಗ್ತಾ ಇದೆ. ಅದು ಸಂಶೋಧನೆಗೂ ಒತ್ತು ಕೊಡಬೇಕು ಮತ್ತು ನಮ್ಮ ಜನರಿಗೆ ಒಳ್ಳೆಯ ಗುಣಮಟ್ಟದ ಸೇವೆಯನ್ನು ನೀಡಬೇಕು. ಸುಮ್ಮನೆ
ಸಾವಿರ ಜನ ಓದುಗರು ಇದರ ಪ್ರಯೋಜನವನ್ನ ಈಗಾಗಲೇ ಆಯುಷ್ ಕಾರ್ನರ್.
ಸರ್ಕಾರದ ಹಾಸ್ಪಿಟಲ್ಗಳ ಬಗ್ಗೆ ಹಳ್ಳಿಯಿಂದ ಬೆಂಗಳೂರುವರೆಗೂ ಕೂಡ ನಮ್ಮ ಸರ್ಕಾರದ ಹಾಸ್ಪಿಟ್ಲ್ಗಳಿಗೆ ಹೋಗಿ ನಾವು ಸೇವೆಯನ್ನು ಪಡ್ಕೊಳ್ಬೋದು ಅನ್ನೋ ಒಂದು ಆತ್ಮವಿಶ್ವಾಸ ಇವತ್ತು ಮೂಡಿಸಿದ್ದಾರೆ. ಈ ದೇಶದ ಆಸ್ತಿ, ಭಾರತದ ಆಸ್ತಿ ನಮ್ಮ ಸಂಸ್ಕೃತಿ, ನಮ್ಮ ಪದ್ಧತಿಗಳು, ವೈದ್ಯ, ಆರೋಗ್ಯ, ಆಯುರ್ವೇದ ಇದ್ದಾರೆ. ನಮ್ಮ ಯೋಗ ಆಯುರ್ವೇದಕ್ಕೆ ಈಗೂ ಇಡೀ ವಿಶ್ವ ಉದ್ದಗಲಕ್ಕೂ ಕೂಡ ಗೌರವ ಸಿಕ್ಕಿದ್ದನ್ನ ನಾವೆಲ್ಲ ಗಮನಿಸಿ ಈ ವೃತ್ತಿಯನ್ನ ಉಳಿಸ್ಕೊಳ್ಬೇಕು, ಬೆಳೆಸ್ಬೇಕು. ನಾನು ಆಯುರ್ವೇದ ಡಾಕ್ಟರ್ ಆಗ್ಬೇಕು ಅಂತೇಳಿ ಧೈರ್ಯ ಮಾಡಿ ಈ ಪದ್ಧತಿಯನ್ನ ನಂಬಿಕೊಂಡು ಬಂದಿದ್ದೀರಲ್ಲ, ಫಸ್ಟ್ ನಿಮ್ಮೆಲ್ಲರೂ ಕೂಡ 1 ಕೋಟಿ ನಮಸ್ಕಾರಗಳನ್ನು ಅರ್ಪಿಸ್ಲಿಕ್ಕೆ ನಾನು ಬಯಸ್ತೇನೆ. ಈ ಪದ್ಧತಿ ಮೇಲೆ ಒಂದು ವಿಶ್ವಾಸ ಅಂದ್ರೆ ಎಲ್ಲಾ ಗುಣಗಳಿಗಿಂತ ದೊಡ್ಡ ಗುಣ ನಂಬಿಕೆ. ಪದ ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ನಿಮ್ದಲ್ಲ ಇಲ್ಲ ನಮ್ದಲ್ಲ, ಮೊದಲಿಂದ ಕೂಡ ಈ ಪರಂಪರೆ ಬಂದಿದೆ. ಡಿಗ್ರಿಗೂ ಬೇರೆ ಡಿಗ್ರಿಗಳಿಗೂ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋದಾಗ ಅವ್ರ ಸ್ಯಾಲ್ರಿ ನಿಮ್ ಸ್ಯಾಲ್ರಿ ಏನು ಕಡಿಮೆ ಏನಿಲ್ಲ. ಎಜುಕೇಶನ್ should be costly, ಟ್ರೀಟ್ಮೆಂಟ್ಗೂ ಬೆಲೆ ಇರಬೇಕು. ಆ ಖರ್ಚಾಗಷ್ಟಾದ್ರೂ ಆ ಟ್ರೀಟ್ಮೆಂಟ್ಗೆ ಗೌರವ ನುಡಿಕೊಂಡು ಬರಬೇಕು. ನಿಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಸರ್ಕಾರ ಕೂಡ ನಮ್ಮ ಬಗ್ಗೆ, ನಿಮ್ ಉದ್ಯೋಗ ಸೃಷ್ಟಿ ಮಾಡೋದ್ ಬಗ್ಗೆ ಎಲ್ಲ ಕೂಡ ಹೇಳ್ತಾರೆ. ಈ ಆಯುರ್ವೇದದ ಬಗ್ಗೆ ತಾವು ಯಾವುದಕ್ಕೂ ಕೂಡ ನಿಮ್ಮ ಮನಸ್ಸಲ್ಲಿ ವಿಚಲಿತ ಆಗಿ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗ್ಬೇಕು.
वदनं मधुरं नयनं मधुरं हसितं
ಉಪಸ್ಥಿತಿರುವ ಎಲ್ಲ ಗಣ್ಯರೇ ಹಾಗೂ ಆಯುಷ್ ಇಲಾಖೆಯ ಎಲ್ಲ ಆತ್ಮೀಯ ವೈದ್ಯರೇ ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ನೆಚ್ಚಿನ ವಿದ್ಯಾರ್ಥಿಗಳು, ಲೋಕಾರ್ಪಣೆ ಸರ್ ಅವರಿಗೂ ಸಹ ವೈಯಕ್ತಿಕವಾಗಿ ಮತ್ತು ಆಯುಷ್ ಇಲಾಖೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಆಯುಷ್ ಇಲಾಖೆಯ ಆಯುಕ್ತರಾದ ಸನ್ಮಾನ್ಯ ಶ್ರೀ ವಿಪಿನ್ ಸಿಂಗ್ IAS sir ಅವರಿಗೂ ಸಹ.
हृदयं मधुरं गमनं।